ಸ್ವಾಮಿ koragajja. ಇವತ್ತು ಅಂದರೆ koragajja ಸನ್ನಿಧಿಗೆ ಹೋಗ್ತಾ ಇದ್ದೇನೆ. ಅಂದರೆ ಪಾಟ್ಲಡ್ಕದಲ್ಲಿದೆ, ಪಟ್ಲಡ್ಕದಲ್ಲಿದೆ ಕೊಕ್ಕಡ. ಸೊ ಅಲ್ಲಿಗೆ ನಾನು ಹೋಗ್ತಾ ಇದ್ದೇನೆ. ಸಂಕ್ರಾಂತಿಯ ಹೊತ್ತಲ್ಲಿ ನೇಮ ಉಂಟು. ಅಂದರೆ ಯಾವ ಡೈಲಿ ಸಂಕ್ರಾಂತಿಯ ಹೊತ್ತಲ್ಲಿ ನೇಮ ಇರುತ್ತದೆ. ಸೊ ನಂದೊಂದು ಅಗೆಲ್ ಸೇವೆ ಕೊಡ್ಲಿಕ್ಕೆ ಉಂಟು. ಸೊ ಹಾಗಾಗಿ ನಾನಿವತ್ತು koragajjನಲ್ಲಿಗೆ ಹೋಗ್ತಾ ಇದ್ದೇನೆ. ಸೊ ಅಲ್ಲಿ ಒಂಚೂರು ವಿಡಿಯೋ ಎಲ್ಲ ಮಾಡಿ ನಿಮಗೆ ತೋರಿಸ್ತೇನೆ ಯಾವ ರೀತಿ. ಓಕೆ ಗೈಸ್, ಬನ್ನಿ. ನಾನು ಅಲ್ಲಿ ರೀಚ್ ಆದೆ, ಓಕೆನಾ. ಅಂದರೆ ಸ್ವಲ್ಪ ಲೇಟ್ ಆಯಿತು, ನಾನು ಹೋದದ್ದೇ ತುಂಬ ಲೇಟ್. ಅಲ್ಲಿ ನೇಮ ಎಲ್ಲ ಮುಗ್ದಿತ್ತು. ಸೊ ಅಜ್ಜಂದೊಂದು ಅಂದರೆ ಮಕ್ಕಳ ಜೊತೆ ಕುಣಿತಾರೆ ಅಲ್ವಾ, ಸೊ ಅದೊಂದು ನೇಮ ಇತ್ತು ಅಲ್ಲಿ ನಮಗೆ ನೋಡಲಿಕ್ಕೆ ಸಿಕ್ಕಿದಷ್ಟೇ. ಮತ್ತು ಜನ ಎಲ್ಲ ಫುಲ್ ಇತ್ತು. ತುಂಬ ಕಾರ್ಣಿಕ ಕ್ಷೇತ್ರ ಅಂತ ಹೇಳ್ತಾರೆ. ನಾವು ನನ್ನ ವಿಷಯದಲ್ಲಿ ನಾನು ಎಂತ ಅನ್ಕೊಳ್ತಿದ್ದೆ, ಸೊ ಅದಾಗಿದೆ. ಈ ನೇಮ ಒಂದು ನೋಡಲಿಕ್ಕೆ ಸಿಕ್ಕಿತ್ತು ನನಗೆ. ಈ koragajjana ಯಾರು ನಂಬ್ತಿದ್ದಾರೆ, ಯಾರು ನೋಡ್ಕೊಳ್ತಿದ್ದಾರೆ ಅಂದ್ರೆ ಇಲ್ಲಿ ಅವರು ಅಂದ್ರೆ ಇದನ್ನೆಲ್ಲ ಇದ್ ಮಾಡ್ತಿದ್ದಾರೆ ಅಲ್ವಾ. ಸೊ ಅವರು ತುಂಬಾ ಒಳ್ಳೆ ಜನ ಆಯ್ತಾ. ಅಂದ್ರೆ ಅವರೊಂದು ಮಾತಾಡಿಸೋದಾಗ್ಬೋದು, ಒಂದು ನೋಡ್ಕೊಳ್ಳೋದಾಗ್ಬೋದು, ಎಲ್ಲ ನಂಗೆ ತುಂಬಾ ಇಷ್ಟ ಆಯ್ತು. ಏನೇ ಭಯ ಆದ್ರೂ ನಾನು ಈ ಗಂಧ ಹಾಕೊಳ್ತೇನೆ, ಕರಿಗಂಧ ಅಜ್ಜಂದು. ಕಾರ್ಣಿಕ ಉಂಟು. ನಾನು koragajjana ತುಂಬಾ ನಂಬ್ತೇನೆ. ಆಮೇಲೆ ಅಲ್ಲಿ ನಂಗೆ ಸಿಕ್ಕಿದ್ರು ಒಬ್ರು ಫ್ರೆಂಡ್. ಅಲ್ಲಿ ನಂಗೆ ಒಬ್ಳು ಫ್ರೆಂಡ್ ಸಿಕ್ಕಿದ್ಲು, ಓಕೆನಾ. ಅಂದ್ರೆ ಅವಳ ಅವಳು ನನಗೆ ತುಂಬ ಅಲ್ಲಿ ಹೆಲ್ಪ್ ಮಾಡಿದ್ಲು, ಕ್ಯಾಮರಾ ಇಡಲಿಕ್ಕೆ, ಕ್ಯಾಮರಾ ಅಂದರೆ ವೀಡಿಯೋಸ್ ಎಲ್ಲ ಶೂಟ್ ಮಾಡಲಿಕ್ಕೆಲ್ಲ ತುಂಬ ಹೆಲ್ಪ್ ಮಾಡಿದ್ರು. ಸೊ
ಓಕೆ ಗೈಸ್, ನಂಗೆ ಪಟ್ಲಡ್ಕ ಸ್ವಾಮಿ koragajjana ಸನ್ನಿಧಿಯಲ್ಲಿ ಒಬ್ರು ನನ್ನ ವಿಡಿಯೋ ಎಲ್ಲ ಶೂಟ್ ಮಾಡಿದ್ದೀವ್ರೆ. ಇವ್ರ ಹೆಸರು ಅನ್ವಿ ಅನ್ವಿಕಾ.
ತುಂಬ ಮಳೆ ಬರ್ತಿತ್ತು, ನನಗೆ ಅಲ್ಲಿ ಊಟ ಮಾಡ್ಲಿಕ್ಕೆ ಆಗಲಿಲ್ಲ. ಸೊ ಅಗೆಲು ಸೇವೆ ಇತ್ತಲ್ವ, ಸೊ ಅದನ್ನು ಕೊಟ್ಟು ಇಟ್ಕೊಂಡು ಬಂದೆ ನಾನು, ಮತ್ತೆ ಮನೆಯಲ್ಲಿ ಊಟ ಮಾಡಿದ್ದು. ಆಮೇಲೆ ಸಂಜೆ ನಮ್ಮ ಮನೆಯಲ್ಲಿ ಕೋಳಿ ಸಾರು, ಅಂದರೆ ಅದು ಸಂಡೇ ಆಗಿತ್ತು. ಇದು ತುಂಬ ಮೊನ್ನೆ ಲಾಗ್, ಓಕೆ, ನಾನು ಹಾಕಿರ್ಲಿಲ್ಲ, ಮಾಡಿ ಟೈಮ್ ಇರಲಿಲ್ಲ ನನಗೆ ಎಡಿಟ್ ಮಾಡುವಷ್ಟು. ಸೊ ಇದನ್ನು ಇವತ್ತು ಹಾಕ್ತಾ ಇದ್ದೇನೆ ಎಡಿಟ್ ಮಾಡಿ. ಅದು ಸಂಡೆಗೆ ನನ್ನ ಅತ್ತೆ ಮಾವೆಲ್ಲ ಬರ್ತೇನೆ ಅಂತ ಹೇಳಿದ್ರು. ಸೊ ಹಾಗಾಗಿ ಚಿಕನ್ ಎಲ್ಲ ರೆಡಿ ಮಾಡೋದು ಅಂತ ಇದ್ವಿ, ಮತ್ತೆ ಅವರು ಬರಲಿಲ್ಲ. ಸೊ ಹಾಗೆ ನಾವು ಪೇಟೆ ಕೋಳಿ ಎಲ್ಲ ತಂದು ಸಾರು ಮಾಡಿದ್ದು.
ಅಜ್ಜನ ಕ್ಷೇತ್ರಕ್ಕೆ ಹೋದ ವಿಡಿಯೋ ಕಂಪ್ಲೀಟ್ ಸರಿ ಆಗಲಿಲ್ಲ, ಅದು ನೆಕ್ಸ್ಟ್ ಮಾಡ್ತೇನೆ.
ಇದು ನಮ್ಮ ಮನೆದಲ್ಲ ಆಯ್ತಾ, ಇದು ನಮ್ಮ ತನ್ ನನ್ನ ತಮ್ಮ ಕೆಲಸ ಮಾಡುವಲ್ಲಿ ಸಿಕ್ಕಿದ್ದ ಅವನಿಗೆ. ಅಂದ್ರೆ ಅವನು ಎಲ್ಲಿ ಕೆಲಸ ಮಾಡ್ತಾನೆ ಅಲ್ಲಿ ಪೈನಾಪಲ್ ಇತ್ತಂತ ಅದನ್ನು ಇಟ್ಕೊಂಡು ಬಂದಿದ್ದಾನೆ. ಸೊ ಅದು ಅಷ್ಟೇನು ಸಿಹಿ ಇರಲಿಲ್ಲ. ಅಂದರೆ ನಮ್ಮ ಮನೆಯದೇ ಪೈನಾಪಲ್ ಬೇರೆ, ಅಲ್ಲಿ ಅಂದರೆ ಹೊರಗಡೆ ತರೋದೇ ಬೇರೆ ಅಲ್ವಾ. ಸೊ ಅಷ್ಟು ಸಿಹಿ ಇರಲಿಲ್ಲ ಅದು. ಸೊ ಅದನ್ನೆಲ್ಲ ತಿಂದು ನಮ್ಮ ಮನೇಲಿ ರೊಟ್ಟಿ ಮತ್ತು ಕೋಳಿ, ನಾನು ಕೋಳಿ ಸಾಂಬಾರೆಲ್ಲ ರೆಡಿ ಮಾಡಿದೆ ಬೇಗ ಬೇಗ. ಆಮೇಲೆ ರೊಟ್ಟಿಗೆ ಅಕ್ಕಿ ಹಾಕಿದ್ರು ಅಮ್ಮ. ಸೊ ರೊಟ್ಟಿ ಎಲ್ಲ ಅಕ್ಕಿ ಎಲ್ಲ ಕರ್ದು ರೊಟ್ಟಿ ಎಲ್ಲ ಮಾಡಿದ್ವಿ. ಅದು ವಿಡಿಯೋ ಹಾಕಿದ್ದೆ, ಬಟ್ ಅದು ಇವಾಗ ಮಿಸ್ ಆಗಿದೆ ವಿಡಿಯೋ. ಸೊ ನೆಕ್ಸ್ಟ್ ನಾನು ಯಾವಾಗಾದರೂ ರೊಟ್ಟಿ ಮಾಡುವಾಗ ಆ ವಿಡಿಯೋನ ಇನ್ನೊಂದು ಸರಿ ಹಾಕ್ತೇನೆ, ಓಕೆ. ನಾನು ಇನ್ನೊಂದು ಸರಿ ವಿಡಿಯೋ ಮಾಡಿ ಹಾಕ್ತೇನೆ. ಆಮೇಲೆ ನನ್ನ ಫೇವ್ರೆಟ್ ರೊಟ್ಟಿ ಮಾಡಿದೆ ನಾನು.
ಓಕೆ ಗೈಸ್, ಇವತ್ತಿಗೆ ನಾನು ಈ ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ಸೊ ನ ನಿಮ್ಮ ಪ್ರೀತಿ ವಿಶ್ವಾಸ ಯಾವಾಗಲೂ ನನ್ನ ಜೊತೆ ಇರಲಿ ಅಂತ ನಾನು ಕೇಳ್ಕೊಳ್ತೇನೆ. ಇನ್ನೊಂದು ಎಂತ ಹೇಳಿದರೆ, ನನ್ನ ಚಾನಲ್ ಆದಷ್ಟು ಎಲ್ಲರಿಗೆ ಶೇರ್ ಮಾಡಿ, ಕಂಪ್ಲೀಟ್ ವೀಡಿಯೋನ ನೋಡಿ. ಟಾಟಾ, ಬಾಯ್ ಬಾಯ್.